ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ತುಂಬಾ ಜನಕ್ಕೆ ಒಂದು ಡೌಟ್ ಇದೆ, ಬಿಗ್ ಬಾಸ್ ಲೈವ್ ಬರ್ತಾ ಇದೆ, ವೋಟ್ ಮಾಡ್ಬೇಕಾ ಬೇಡ ಅಂತ. ದಯವಿಟ್ಟು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ಗಳಿಗೆ ನೀವು ವೋಟ್ ಮಾಡಿ. ಯಾಕಂದ್ರೆ 2 ದಿನ 3 ದಿನ ಡಿಲೇ ಆಗ್ಬೋದು, ಆಮೇಲೆ ಆಸ್ it is start ಆಗುತ್ತೆ ಅಂತ ಒಂದು ಅಪ್ಡೇಟ್ ಇದೆ. ಕಾರಣ ಏನ್ ಗೊತ್ತಾ, ಆಲ್ರೆಡಿ ಅದು ಏನಾದ್ರೆ ಆ ಪ್ರಾಬ್ಲಮ್ ಆಗಿದ್ದು ಲೀಗಲ್ ಆಗಿ ಬಿಗ್ ಬಾಸ್ ಕಡೆ ಟೀಮ್ ಇಂದ ಕೋರ್ಟ್ ಹತ್ರ ಮೊರೆ ಹೋಗಿದ್ದಾರೆ. ಕೋರ್ಟ್ ಅಲ್ಲಿ ಹೋಗಿ ಅವ್ರು ಅಪೀಲ್ ಮಾಡ್ಕೊಂಡಿದ್ದಾರೆ. ಒಂದು ವೇಳೆ ಬೈ ಚಾನ್ಸ್ ಅಲ್ಲಿ ಏನಾದ್ರೂ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಮ್ ಕನ್ನಡ ಬಿಗ್ ಬಾಸ್ ಬೇರೆ ರಾಜ್ಯಕ್ಕೆ ಶಿಫ್ಟ್ ಮಾಡೋ ಸಾಧ್ಯತೆ ತುಂಬಾನೇ ಇದೆ. ಕಾರಣ ಏನ್ ಗೊತ್ತಾ, ಈಗ ಈ ಮನೆ ಪ್ರಾಬ್ಲಮ್ ಇದೆ, ಮನೆ ಪ್ರಾಬ್ಲಮ್ ಕ್ಲಿಯರ್ ಆಗಿ ಏನೋ ತಿಂಗಳು 15 ದಿನ 20 ದಿನ ಏನಾದ್ರು ಹಂಗೇನಾದ್ರು ಆದ್ರೆ ನಮ್ ಬಿಗ್ ಬಾಸ್ ಸೀಸನ್ 12 ಬೇರೆ ಮುಂಬೈ, ಪುಣೆನೋ ಇನ್ನು ಒಡಿಸಾನೋ ಬೇರೆ ಬೇರೆ ಬಿಗ್ ಬಾಸ್ ಮನೆಗಳು ಇದಾವಲ್ಲ, ಅಲ್ಲಿ ಹೋಗಿ ಶಿಫ್ಟ್ ಮಾಡಿ ಅಲ್ಲಿ ಬಿಗ್ ಬಾಸ್ ನಡೆಸೋ ಕಾರ್ಯಕ್ರಮ ತುಂಬಾನೇ ತುಂಬಾ ಜಾಸ್ತಿ ಹೈ ಚಾನ್ಸಸ್ ಇದೆ. ಕಾರಣ ಏನಂದ್ರೆ, ಒಂದ್ ವೇಳೆ ಕರ್ನಾಟಕದಲ್ಲಿ ಚಾನ್ಸ್ ಸಿಕ್ಕಿಲ್ಲ ಅಂದ್ರೆ ನನ್ಗನ್ಸುತ್ತೆ ಕರ್ನಾಟಕದಲ್ಲಿ ಚಾನ್ಸ್ ಕೊಟ್ಟೇ ಕೊಡ್ತಾರೆ. ನಿನ್ನೆ ಆಗಿದೆ, ಇವತ್ತೆಲ್ಲ ಆಗುತ್ತೆ, ನಾಳೆ ಅಷ್ಟೊತ್ತಿಗೆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗ್ಬೋದು. ನೀವು ಬೇಕಾದ್ರೆ ಬರ್ದಿಟ್ಕೊಳ್ಳಿ, ಇವತ್ತು ಎಪಿಸೋಡ್ ಕೂಡ ನಮ್ಗೆ ತೋರಿಸ್ತಾರೆ, ಎಪಿಸೋಡ್ ಇದ್ದೇ ಇರುತ್ತೆ. ವೀಕೆಂಡ್ ವರೆಗೂ ಇದನ್ನೇ ಲ್ಯಾಗ್ ಮಾಡ್ತಾ ಹೋಗ್ತಾ ಇರ್ತಾರೆ. ಬಟ್ ಏನಾಗ ಗೊತ್ತಾ, ಕಂಟೆಸ್ಟೆಂಟ್ ವೋಟಿಂಗ್ ಲೈನ್ ಆನ್ ಅಲ್ಲಿ ಇದೆ, ನಾವು ವೋಟ್ ಮಾಡ್ಬೋದು. ಈಗ ನೀವು ಹೋಗಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ನಾವು ವೋಟ್ ಮಾಡ್ಬೋದು. ಆದ ಕಾರಣ ಇಲ್ಲಿ ಏನಾಗುತ್ತೆ ಅಂದ್ರೆ, ವೋಟ್ ಮಾಡಕ್ ಚಾನ್ಸಸ್ ಇದೆ ಅಂದ್ರೆ ಎಲಿಮಿನೇಟ್ ಆಗಕ್ಕೂ ಚಾನ್ಸಸ್ ಇರುತ್ತೆ. ಆದ ಕಾರಣ ದಯವಿಟ್ಟು ಅದು ವೋಟಿಂಗ್ ಲೈನ್ ಕ್ಲೋಸ್ ಆಗೋವರೆಗೂ, ಯಾವಾಗ ಕ್ಲೋಸ್ ಮಾಡ್ತಾರೆ ಗೊತ್ತಿಲ್ಲ, ಕ್ಲೋಸ್ ಆಗೋವರೆಗೂ ವೋಟ್ ಮಾಡಿ. ಅದು ಆಮೇಲೆ ತಗೋಣ, ಅದು ಇರ್ತತೋ ಇಲ್ವೋ ಈಗ ಗೊತ್ತಿಲ್ಲ. ಅದೆಲ್ಲ ವೋಟಿಂಗ್ ಲೈನ್ ಅಂತೂ ಓಪನ್ ಇದೆ, ಲೈವ್ ಅಂತೂ ಬರ್ತಾ ಇದೆ. ಲೈವ್ ಅಂದ್ರೆ ಇವತ್ತಿನ ಲೈವ್ ಅಲ್ಲ ಬಿಡಿ, ಅದು ಮೊನ್ನೆ ಯಾವ್ದೋ ಲೈವ್ ತೋರಿಸ್ತಾ ಇದ್ದಾನೆ. ಆಕ್ಚುಲಿ ಕಲರ್ಸ್ ಕನ್ನಡ ಅವರ ಟೀಮಿಂದ ಅಫಿಷಿಯಲ್ ಆಗಿ ಏನು ಬಂದಿಲ್ಲ. ನಾವು ಬಿಗ್ ಬಾಸ್ ನಿಲ್ಲಿಸ್ತಾ ಇದೀವಿ, ನೀವು ವೋಟ್ ಮಾಡಬೇಡಿ, ಎಪಿಸೋಡ್ ಇನ್ಮೇಲೆ ಬರಲ್ಲ ಅಂತ ಅವ್ರ ಕಡೆಯಿಂದ ಯಾವುದು ಕೂಡ ಒಂದು ಅಪ್ಡೇಟ್ ಇಲ್ಲ. ಇದ್ರ ಕಾರಣ ಏನಾಗುತ್ತೆ ಅಂದ್ರೆ, ಅಪ್ಡೇಟ್ ಇಲ್ಲ ಅಂದ್ರೆ ಹೈ ಚಾನ್ಸಸ್ ಇರುತ್ತೆ ಮತ್ತೆ ಸ್ಟಾರ್ಟ್ ಆಗಕ್ಕೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳನ್ನ ಮುಖ್ಯವಾಗಿ ಅವರವರ ಸ್ವಂತ ಮನೆಗೆ ಯಾರಿಗೂ ಕಳಿಸಿಲ್ಲ. ರಾಮನಗರ ಹತ್ರ ಇರೋ ಒಂದು ಹೋಟೆಲ್ ಅಲ್ಲಿ ಸೇಫ್ ಆಗಿ ರೆಸಾರ್ಟ್ ಅಲ್ಲಿ ಇರಿಸಲಾಗಿದೆ. ಅವರು ಕೂಡ ಅಲ್ಲಿ ಯಾವುದೇ ಟಿವಿ ಆಗ್ಲಿ, ಮೊಬೈಲ್ ಆಗ್ಲಿ, ಸೋಷಿಯಲ್ ಮೀಡಿಯಾ ಆಗ್ಲಿ, ಮನೆ ಹತ್ರ ಸಂಪರ್ಕ ಆಗ್ಲಿ, ಯಾವುದು ಅವ್ರಿಗೆ ಟಚ್ ಇಲ್ಲ. ಬಿಗ್ ಬಾಸ್ ಮನೇಲಿ ಯಾವ ರೀತಿ ಅಂದ್ರೆ ಇರ್ತಾರೋ ಅದೇ ರೀತಿ ಇರ್ತಾರೆ. ಅಟ್ಲೀಸ್ಟ್ ಅಲ್ಲಿ ಇರುವ ಹೋಟೆಲ್ ಸೇವಕರ, ಹೋಟೆಲ್ ಇರುವ ಕೆಲಸಗಾರರ ಹತ್ರ ಕೂಡ ಮಾತಾಡಕ್ಕೆ ಚಾನ್ಸ್ ಕೊಟ್ಟಿಲ್ಲಂತೆ Bigg Boss team. Only Bigg Boss team ಮಾತ್ರ ಹತ್ರ ಕನ್ವರ್ಸೇಷನ್ ನಡೀತಿದೆ. ಅವ್ರ ಊಟ ಆಗಿರ್ಬೋದು, ಇದಾಗಿರ್ಬೋದು, ಎಲ್ಲಾನು ಅವ್ರಿಗೆ ಅವರೇ ಸಪ್ಲೈ ಮಾಡ್ತಾ ಇದ್ದಾರೆ. ಬೇರೆಯವ್ರಿಗೆ ಆ ಹೋಟೆಲ್ ಇರೋ ರೂಮ್ 11 ರೂಮ್ಗಳು ಬುಕ್ ಮಾಡಿರಂತೆ. 11 ರೂಮ್ಗಳಲ್ಲಿ ಅವ್ರಿಗೆ ಮಾತ್ರ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಮಾತ್ರ ಹೋಗಕ್ ಅವಕಾಶ ಇದೆ, ಬೇರೆಯವ್ರಿಗೆ ಹೋಗಕ್ ಅವಕಾಶ ಇಲ್ಲ. ಆ ರೀತಿ ಎಲ್ಲ ರೂಲ್ಸ್ ಎಲ್ಲ ಸ್ಟ್ರಿಕ್ಟ್ ಮಾಡಿದ್ದಾರೆ, ಆ ರೀತಿ ಇದೆ. ಆದ ಕಾರಣ ಇದೆಲ್ಲ ನೋಡಿದ್ರೆ ಏನಾಗುತ್ತೆ ಅಂದ್ರೆ, ಇನ್ನು ಕೆಲವೇ ಅಂದ್ರೆ 2-3 ದಿನಗಳಲ್ಲೇ ಸ್ಟಾರ್ಟ್ ಆಗೋ ಸಾಧ್ಯತೆ ಇದೆ. ಒಂದು ವೇಳೆ ಇವತ್ತು ಫೈನಲ್ ಆಗ್ಬೋದು ಮೋಸ್ಟ್ಲಿ. ಆದ ಕಾರಣ ಏನಾಗುತ್ತೆ ಅಂದ್ರೆ, ನಾನು ವೋಟಿಂಗ್ ಲೈನ್ ಓಪನ್ ಇದೆ, ದಯವಿಟ್ಟು ವೋಟ್ ಮಾಡಿ. ಗೊತ್ತೇ ಇರುತ್ತೆ, 3 ಜೋಡಿಗಳು ನಾಮಿನೇಟ್ ಆಗಿದ್ದಾರೆ. ಅಶ್ವಿನಿ ಅಭಿಷೇಕ್ ಆಗಿದ್ದಾರೆ, ಮಂಜು ಭಾಷಿಣಿ ಆಗಿದ್ದಾರೆ, ಆದ್ಮೇಲೆ ನಮ್ಮ ಸ್ಪಂದನ ಮತ್ತು ನಮ್ಮ ಮಾಳು ಅವರಾಗಿದ್ದಾರೆ. ಇನ್ನು ಒಂಟಿಗಳನ್ನು ತಗೊಂಡಾಗ ಧನುಷ್ ಆಗಿದ್ದಾರೆ, ರಕ್ಷಿತ್ ಆಗಿದ್ದಾರೆ, ಅಶ್ವಿನಿ ಗೌಡ ಆಗಿದ್ದಾರೆ, ನಮ್ಮ ಜಾಹ್ನವಿ ಆಗಿದ್ದಾರೆ. ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಈ ನಾಮಿನೇಟ್ ಆಗಿರೋ ಕಂಟೆಸ್ಟೆಂಟ್ಗಳಲ್ಲಿ ನಿಮಗೆ ಫೇವರೇಟ್ ಯಾರಾದ್ರೂ ಇದ್ದಾರೋ ಅವರಿಗೆ ದಯವಿಟ್ಟು ವೋಟ್ ಮಾಡಿ. ಕಾರಣ ಏನಂದ್ರೆ, ಒಂದು ವೇಳೆ ಅಫಿಷಿಯಲ್ ಆಗಿ ಬಂದಾಗಿದೆ ಬಿಟ್ಬಿಡಿ, ಮನೆಯೆಲ್ಲ ಕ್ಲೋಸ್ ಮಾಡಿ ಬಿಟ್ಬಿಡಿ, ಬಟ್ ಶೋ ಅಫಿಷಿಯಲ್ ಆಗಿ ಬಂದಾಗಿದೆ ಅಂದಿದ್ರೆ ಕಲರ್ಸ್ ಕನ್ನಡದಿಂದ ನಮಗೆ ಒಂದು ಮೆಸೇಜ್ ಬರ್ತಾ ಇತ್ತು, ಒಂದು ಮೇಲೋ ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡ್ತಾ ಇದ್ರು ಅವ್ರು, ಏನಂತ, ಇಲ್ಲಿಗೆ ಸ್ಥಗಿತವಾಗಿದೆ ಕ್ಷಮೆ ಇರ್ಲಿ ಅಂತ ಏನೋ ಒಂದು ಪೋಸ್ಟ್ ಮಾಡ್ತಾ ಇದ್ರು. ಅದು ಅಫಿಷಿಯಲ್ ಆಗಿ ಏನು ಬಂದಿಲ್ಲ. ಆಕ್ಚುಲಿ ನಿನ್ನೆನೆ ಅವ್ರು ಲೀಗಲ್ ಆಗಿ ಕೋರ್ಟ್ ಹತ್ರ ಹೋಗಿದ್ದಾರೆ. ಅದು ಕೂಡ ಇಷ್ಟೆಲ್ಲ ಬೇಗ ಆಗುತ್ತೆ, ಆದಷ್ಟು ಬೇಗ ಆಗುತ್ತೆ. ಆದ ಕಾರಣ ಏನಂದ್ರೆ ಇಲ್ಲಿ ಮುಖ್ಯವಾಗಿ ವೋಟ್ ಮಾಡೋದು ಮಾತ್ರ ನಿಲ್ಲಿಸಬೇಡಿ. ಒಂದು ವೇಳೆ ಇವತ್ತು ಸಾಯಂಕಾಲ ಏನಾದರೂ ಅಫಿಷಿಯಲ್ ಆಗಿ ಕಲರ್ಸ್ ಅವರಿಂದ ಅಫಿಷಿಯಲ್ ಆಗಿ ಏನಾದರೂ ಬರಲಿಲ್ಲ ಅಂದ್ರೆ ನಾನು ವೋಟಿಂಗ್ ಸೋಷಿಯಲ್ ಮೀಡಿಯಾ ಪೋಲ್ಸ್ಗಳಿಂದಾಗಲಿ ವೆಬ್ಸೈಟ್ಗಳಿಂದಾಗಲಿ ಒಂದು ಅನಾಲಿಸಿಸ್ ಮಾಡ್ತೀನಿ, ವೋಟ್ ಬಗ್ಗೆ ಯಾರಾದ್ರೆ ಯಾರಿಗೆಲ್ಲ ವೋಟ್ ಹಾಕಿದ್ರೆ ಯಾರೆಲ್ಲ ಟಾಪಲ್ಲಿ ಇದಾರ ಅಂತ. ಈ ರೀತಿ ಒಂದು ಇನ್ಫಾರ್ಮೇಶನ್ ಆಗಿತ್ತು. ಕ್ಷಮೆ ಇರಲಿ, ಬೆಳಿಗ್ಗೆ ಒಂದು ಎಪಿಸೋಡ್ ರಿವ್ಯೂ ಆಗಲಿ ಒಂದು ಪ್ರೋಮೋ ರಿವ್ಯೂ ಆಗಲಿ ಬಂದಿಲ್ಲ, ಆದ್ರಿಂದ ಕ್ಷಮೆ ಇರಲಿ. ಒಳ್ಳೆ ಅಪ್ಡೇಟ್ಗಳೊಂದಿಗೆ ನಾನು ಬರ್ತೀನಿ ಮತ್ತೆ. ಮಿಸ್ ಮಾಡ್ದೇನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.